ಹುಡುಗಿನೂ ಕೈ ಕೊಟ್ಲು, ಅಪ್ಪ ಅಮ್ಮ ಅವ್ರ ಪ್ರೀತಿನೂ ಕಳ್ಕೊಂಡೆ. ಒಬ್ನೇ ಇದ್ದೀನಿ, ಒಬ್ಬಂಟಿಯಾಗಿದ್ದೀನಿ. ಏನ್ ಮಾಡ್ಲಿ? ಚಿಕ್ಕವನಿದ್ದಾಗ ತುಂಬಾ ಖುಷಿಯಾಗಿದ್ದೆ. ಕಾಲೇಜ್ ಮೆಟ್ಲತ್ತಿದೆ, ಫ್ರೆಂಡ್ಸ್ ಕೂಡ ಕಳ್ಕೊಂಡೆ. ನನ್ಗೆ ಯಾರು ಇಲ್ಲ, ಒಬ್ಬಂಟಿಯಾಗಿದ್ದೀನಿ. ಏನ್ ಮಾಡ್ಬೇಕಂತ ತೋಚ್ತಾ ಇಲ್ಲ. ದೇವ್ರೆ, ಫಸ್ಟ್ ನೀವು ಕಾಲ್ ಮಾಡಿದ್ರೆ ಫಸ್ಟ್ ಬರ್ತೀನಿಪ್ಪ. ಆ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದೀರಾ, ಓಕೆನಾ? ತುಂಬಾ ಜನ ತಮ್ಮ ಲೈಫನ್ನೇ ಹಾಳು ಮಾಡ್ಕೊಂತಿದ್ದಾರೆ. ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂತಂದ್ರೆ ಎಕ್ಸಾಕ್ಟ್ ಆಗಿ ನೀವು ಕೂಡ ಲವ್ ಮಾಡಿ ಮೋಸ ಹೋಗಿರ್ತೀರಾ, ಇಲ್ಲ ತುಂಬಾ ಮನಸ್ಸು ನೊಂದು ನೊಂದು ಕೊರಗಿ ಕೊರಗಿ ಬೋರ್ ಆಗಿ ಒಬ್ಬಂಟಿಯಾಗಿ ಸಿಂಗಲ್ ಆಗೇ ಇರ್ಬೇಕು. ನಾನು ಫ್ರೆಂಡ್ಸ್ ಜೊತೆ ಸೇರ್ಬಾರ್ದು, ಸಿಂಗಲ್ ಆಗಿರ್ತೀನಿ. ಯಾಕಂದ್ರೆ ಫ್ರೆಂಡ್ಸ್ ಜೊತೆ ಸೇರೋ ಆಸೆ, ಆದ್ರೆ ತಲೆಯಲ್ಲಿ ನೂರಾರು ಯೋಚನೆಗಳು, ಅದು ನಿಮ್ ನಿಮ್ ಯೋಚನೆಗಳು ಏನೇನ್ ಇರ್ತವೆ ಗೊತ್ತಿಲ್ಲ, ಓಕೆನಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾವು ಚಿಕ್ಕವರಿದ್ದಾಗ ನಮ್ಮ ಲೈಫ್ ತುಂಬಾ ಸಖತ್ತಾಗಿ ನಡೀತಾ ಇರುತ್ತೆ. ಯಾವ್ದ್ರ ಬಗ್ಗೆ ಯೋಚನೆ ಇರಲ್ಲ, ಚಿಂತೆ ಕೂಡ ಇರೋದಿಲ್ಲ. ಇಲ್ಲಿ ಸ್ಕೂಲ್ ಅದೊಂದ್ ಬಿಟ್ರೆ ನಮ್ಗೆ ಯಾವ್ದ್ರ ಬಗ್ಗೆ ಯೋಚನೆ ಇರಲ್ಲ. ಅದು ಸ್ಕೂಲ್ ಅಂತಂದ್ರೆ ಯಾಕಾರ ಹೋಗ್ತದೆ ನಾವು ಸ್ಕೂಲಿಗೆ, ಯಾಕಂದ್ರೆ ಹೋಮ್ವರ್ಕ್ ಜಾಸ್ತಿ ಕೊಡ್ತಾರಲ್ವಾ, ಹಂಗಾಗಿ ಅದೊಂದ್ ಬಿಟ್ರೆ ಟೆನ್ಷನ್ ಮತ್ತೆ ಯಾವ್ದು ಇರೋದಿಲ್ಲ. ಅಪ್ಪ ಅಮ್ಮನ ಮೇಲೆ ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿನೇ ಇರುತ್ತೆ, ಅದಕ್ಕಿಂತ ಜಾಸ್ತಿನೇ ಇರುತ್ತೆ ಅಲ್ವಾ? ಓಕೆ, ಹಂಗಾದ್ರೆ ನಾವು ದೊಡ್ಡವರಾಗ್ತಾ ಆಗ್ತಾ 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 ನಮ್ಗೆ ಆಲೋಚನೆಗಳು, ಯೋಚನೆಗಳು, ಮುಂದೆ ಏನ್ ಮಾಡ್ಬೇಕು ಅನ್ನೋ ಯೋಚನೆಗಳು ಜಾಸ್ತಿ ಆಗ್ತಾ ಆಗ್ತಾ ಹೋಗ್ ಆಗ್ತಾ ಹೋಗ್ತವೆ. ಆಮೇಲೆ ನಮ್ಗೆ ಅನಿಸುತ್ತೆ ದುಡ್ಡಿನ ಬೆಲೆ. ಫಸ್ಟ್ ಇದ್ದಾಗ ದುಡ್ಡೆಲ್ಲ ಖರ್ಚು ಮಾಡ್ತಾ ಇದ್ವಿ, ದೊಡ್ಡಕ್ಕಾದ್ಮೇಲೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ಓಕೆನಾ? ಚಿಕ್ಕವರಿದ್ದಾಗ ದುಡ್ಡನ್ನ ನಾವು ಆಟ ಆಡಿಸ್ತಿದ್ವಿ, ದೊಡ್ಡವರಾದ್ಮೇಲೆ ದುಡ್ಡು ನಮ್ನ ಆಟ ಆಡಿಸುತ್ತೆ ಅನ್ನೋದು ನಿಜ ಅಲ್ವಾ? ಇವಾಗ ದೊಡ್ಡವರಾದ್ವಿ, ದುಡ್ಡು ಮಾಡ್ಬೇಕನ್ನೋ ಆಸೆ, ಆದ್ರೆ ಕಾಲೇಜಿಗೆ ಹೋಗ್ಬೇಕನ್ನೋ ಆಸೆ. ಮನೇಲಿ ಕಾಲೇಜಿಗೆ ಹೋಗ್ ಮಗ, ಕಾಲೇಜಿಗೆ ಹೋಗ್ ಮಗ ಅಂತಾರೆ, ಕಾಲೇಜಿಗೆ ಹೋಗ್ಲೇಬೇಕಲ್ವಾ? ಕಾಲೇಜಿಗೆ ಹೋಗ್ತೀವಿ, ಕಾಲೇಜಲ್ಲಿ ಹೊಸ ಹೊಸ ಫ್ರೆಂಡ್ಸ್ಗಳು ಸಿಗ್ತಾರೆ, ಅವ್ರ ಜೊತೆಗೆ ಎಂಜಾಯ್ ಕೂಡ ಮಾಡ್ತೀವಿ. ಎಂಜಾಯ್ ಮಾಡ್ತಾ ಮಾಡ್ತಾ ನಮ್ ಲೈಫಲ್ಲೂ ಇವಾಗ ಮೊಬೈಲ್ನ ನಾವು ನೋಡ್ತಾ ಇರ್ತೀವಲ್ವಾ, ಮೊಬೈಲ್ ನೋಡ್ತಾ ನೋಡ್ತಾ ಅದ್ರಲ್ಲಿ ಲವ್ ಸ್ಟೋರೀಸ್ಗಳು, ಲವ್ ಸ್ಟೋರಿ ಸ್ಟೇಟಸ್ ಇದೆಲ್ಲ ನೋಡ್ತಾ ನಮ್ ಮೈಂಡ್ ಏನಾಗುತ್ತಪ್ಪ ಅಂತಂದ್ರೆ, ನಾನು ಲವ್ ಮಾಡ್ಬೇಕು, ನಾನು ಲವ್ ಮಾಡ್ಬೇಕು ಅಂತ ಅನ್ಕೊಂಡು ಕಾಲೇಜಲ್ಲಿ ಹೆಂಗೋ ಒಂದ್ ಹುಡುಗಿನ ಪಟಾಯಿಸ್ಬಿಡ್ತೀರಾ. ಪಟಾಯಿಸ್ತೀರಾ, ಪಟಾಯಿಸ್ಬಿಟ್ಟು ಲವ್ ಮಾಡ್ತೀರಾ. ಅವ್ರ ಜೊತೆಗೆ ಚಾಟಿಂಗ್ ಮಾಡೋದು, ನೈಟ್ ಎಲ್ಲ ಫುಲ್ ಚಾಟಿಂಗ್ ಮಾಡೋದು, ಓದೋದು ಸೈಡ್ ಇಟ್ಬಿಡ್ತೀರಾ. ಬರೀ ಚಾಟಿಂಗ್ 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 ಮಾಡ್ಬಿಡ್ತೀರಾ, ಅದ್ರಲ್ಲೇ ಮುಳುಗೋಗ್ಬಿಡ್ತೀರಾ. ಆಮೇಲೆ ನಿಮ್ಗೆ ನಾ ಫಸ್ಟ್ ಹೇಳಿದ್ದೆ ತಂದೆ ತಾಯಿ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕಿಂತ ಜಾಸ್ತಿನೇ ಪ್ರೀತಿ ಇರುತ್ತೆ ಅಂತ. ಆಮೇಲೆ ಅದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಒಂದ್ ಎಪ್ಪತ್ ಪರ್ಸೆಂಟ್ ಬರುತ್ತೆ. ಯಾಕಂದ್ರೆ ನಿಮ್ ಮೈಂಡ್ ಅಲ್ಲಿ ಬರೀ ಇವಾಗ ಹುಡುಗಿ ಬಂದಿರ್ತಾಳೆ, ಬರೀ ಆ ಹುಡುಗಿಗೆ ಮೆಸೇಜ್ ಮಾಡೋದು, ಅವಳಿಗೆ ಯಾವ ಗಿಫ್ಟ್ ಕೊಡಿಸ್ಬೇಕು, ಏನ್ ಕೊಡಿಸ್ಬೇಕು, ಏನು, ಬರೀ ಅದನ್ನೇ ಯೋಚನೆ ಮಾಡ್ತಾ ಇರ್ತೀರಾ.
ನಿಜ ನೀವು ಆ ಥರ ಮಾಡೇ ಇರ್ತೀರಾ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಓಕೆನಾ? ಎಲ್ಲಾ ದುಡ್ಡು ತುಂಬಾ ಖರ್ಚು ಮಾಡಿ ಎಲ್ಲಾ ಖರ್ಚು ಮಾಡ್ಬಿಟ್ಟು ಆ ಹುಡುಗಿನ ಹೆಂಗೋ ಲವ್ ಮಾಡ್ತೀರಾ. ಲವ್ ಮಾಡಿದ್ರೆ ದುಡ್ಡು ಖರ್ಚು ಮಾಡ್ಬೇಕಂತ ಏನಾದ್ರು ಇದೆಯಾ? ಅವಳಿಗೆ ಅದ್ದಿದ್ನ ಕೊಡಿಸ್ಬೇಕಂತ ಏನಾದ್ರು ಇದೆಯಾ? ಇಲ್ಲ. ಬಟ್ ನೀವ್ ಯಾಕೆ ಹಂಗ್ ಮಾಡ್ತೀರ ಅಂತ ಗೊತ್ತಿಲ್ಲ. ಅವಳನ್ನ ಇಂಪ್ರೆಸ್ ಮಾಡಕ್ಕೋಸ್ಕರ, ಎಸ್ ಎಕ್ಸಾಕ್ಟ್ಲಿ ಅವಳು ಇಂಪ್ರೆಸ್ ಮಾಡಕ್ಕೋಸ್ಕರ ನೀವು ಆತರ ಮಾಡ್ತೀರಾ. ಆದ್ರೆ ಅವಳು ನಿಮ್ಗೆ ಸಿಗ್ತಾಳ ಅದು ಕನ್ಫರ್ಮ್ ಇರಲ್ಲ. ಅವಳ ಪ್ರೀತಿ ನಿಮ್ಗೆ ಕೊನೆ ತನಕ ಇರುತ್ತಾ ಅದು ಕನ್ಫರ್ಮ್ ಇರಲ್ಲ. ತಂದೆ ತಾಯಿ ಪ್ರೀತಿ ನೀವು ಸಾಯೋವರೆಗೂ ಕನ್ಫರ್ಮ್ ಆಗಿರುತ್ತೆ, ಓಕೆನಾ? ಮತ್ತೆ ನನ್ನ ಆಯಸ್ ಕೂಡ ಅವು ನನ್ನ ಮಗನ್ಗೆ ಕೊಡು ಅಂತ ಅವ್ರು ಬೇಡ್ಕೊಂಡಿರ್ತಾರೆ. ಆ ತರ ಒಂದು ಪ್ರೀತಿನ ನೀವು ಯೋಚನೆನೇ ಮಾಡಲ್ಲ, ಚಿಂತೆನೇ ಮಾಡಲ್ಲ. ಯಾವುದೋ ಒಬ್ಬ ಮತ್ತೆ ಬಂದೋಗಿರೋ ಹುಡುಗಿ ಪ್ರೀತಿನ ಎಷ್ಟು ಇಷ್ಟಪಡ್ತೀರಾ ಅಂತ ಅಂದ್ರೆ ತಂದೆ ತಾಯಿ ಪ್ರೀತಿನೇ ಕಡಿಮೆ ಆಗ್ಬೇಕು ಅಷ್ಟು ಇಷ್ಟಪಡ್ತೀರಾ, ನಿಜ ಅಲ್ವಾ? ಹಂಗಾದ್ರೆ ಆ ಹುಡುಗಿ ನಿಮ್ಗೆ ಮೋಸ ಮಾಡ್ತಾಳೆ ಇಲ್ಲ, ಇಲ್ಲ ನನ್ನ ಮದ್ವೆ ಆಗ್ತಾಳೆ, ಅದು ಏನೋ ನೂರಕ್ಕೆ ಒಂದು ತರ್ಟಿ ಪರ್ಸೆಂಟ್ ಇರ್ಬೇಕನ್ಪ, ಟ್ವೆಂಟಿ ಪರ್ಸೆಂಟ್ ಇರ್ಬೇಕನ್ನ ಆ ಥರ ಲವ್ಗಳು ಸಕ್ಸಸ್ ಆಗ್ಬೇಕಪ್ಪ ಅಂತಂದ್ರೆ. ಇನ್ನೆಲ್ಲ ಲವ್ ಬರೀ ಫ್ಲಾಪ್. ಮದ್ವೆ ಆಗ್ಬೇಕು ಅಂತ ಅನ್ಕೊಂತಾರೆ, ಆದ್ರೆ ಆಗೋದಿಲ್ಲ. ಮಧ್ಯದಲ್ಲಿ ಹುಡುಗಿ ಒಂದ್ ಮಾತು ಹೇಳ್ತಾಳೆ, ಏನಂತ ಹೇಳ್ತಾಳೆ ಹೇಳಿ? ಬರ್ತಾಳೆ, ಬಂದ್ಬಿಟ್ಟು ನಿನ್ ಜೊತೆ ಮಾತಾಡ್ತಾಳೆ. ಮಾತಾಡ್ಬಿಟ್ಟು ಮನೇಲಿ ಈ ತರ ನನ್ನ ಗಂಡ್ ನನ್ ಗಂಡ್ ನೋಡ್ತಾ ಇದಾರೆ, ನನ್ ಕೈಯಿಂದ ಪ್ರೀತಿನ ಹೇಳಕ್ ಆಗ್ತಾ ಇಲ್ಲ, ನಾನು ನಿನ್ನ ಪ್ರೀತಿಸ್ತಾ ಇದೀನಿ ಅಂತ ನನ್ ಮನೇಲಿ ಹೇಳಕ್ ಆಗ್ತಾ ಇಲ್ಲ, ಅಪ್ಪ ತುಂಬಾ ಟ್ರಿಕ್, ಅಪ್ಪ ತುಂಬಾ ಸ್ಟ್ರಿಕ್ಕು, ಅಮ್ಮ ತುಂಬಾ ಹೊಡಿತಾರೆ, ಮನೇಲಿ ಹೇಳಿದ್ರೆ ನಿನಗೆ ನನಗಿಂತ ಚೆನ್ನಾಗಿರೋ ಹುಡುಗಿನೇ ಸಿಗ್ತಾಳೆ, ಮದ್ವೆ ಆಗು ಅಂತ ಅಂದು ಎರಡು ಒಂದೆರಡು ಕಣ್ಣೀರ್ ಹಾಕ್ಬಿಡ್ತಾಳೆ. ಆಮೇಲೆ ಹುಡುಗ ಏನ್ ಮಾಡ್ತಾನೆ, ಏನ್ ಮಾಡಕ್ ಬರಲ್ಲ. ಸರಿ, ಅವನು ಫುಲ್ ಫೀಲ್ ಅಲ್ಲಿ ಇರ್ತಾನಲ್ವಾ, ಫುಲ್ ಟೆನ್ಷನ್ ಆಗ್ಬಿಡುತ್ತೆ ಅವನಿಗೆ. ಅದೇ ಟೆನ್ಷನ್ ಅಲ್ಲಿ ಅವ್ನ ಈಗೋ ಹೆಚ್ಚಿಗೆ ಆಗ್ಬಿಡುತ್ತೆ, ಓಕೆನಾ? ಅವಾಗ ಸರಿ ಹೋಗು ಅಂತ ಅಂದ್ಬಿಡ್ತಾನೆ. ಆಮೇಲೆ ಹುಡುಗಿ ಹೋಗ್ಬಿಡ್ತಾಳೆ. ಹೋಗಿ ಮದ್ವೆ ಆಗ್ತಾಳೆ, ಎಲ್ಲ ಆಗ್ತಾಳೆ. ಇಲ್ಲಿ ಹುಡುಗ ಒಬ್ಬಂಟಿ ಅಲ್ವಾ, ಏನ್ ಮಾಡ್ಬೇಕಂತ ಅವನಿಗೆ ತೋಚಲ್ಲ. ಯಾಕಪ್ಪ ಅಂತಂದ್ರೆ ಆ ಟೈಮಲ್ಲಿ ಅವ್ನ ಮೈಂಡ್ ಅಲ್ಲಿ ಫುಲ್ ಆ ಹುಡುಗಿನೇ ಇರ್ತಾಳೆ, ಬರೇ ಆ ಹುಡುಗಿನೇ ಇರ್ತಾಳೆ. ಆ ಹುಡುಗಿ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಬರೇ ಇದೇ ಓಡ್ತಾ ಇರುತ್ತೆ ಅವ್ನ ಮೈಂಡ್ ಅಲ್ಲಿ. ಕೆಲವೊಂದ್ ಟೈಮಲ್ಲಿ ಪಾಸಿಟಿವ್ ಓಡಿದ್ರೆ ಇನ್ನೊಂದ್ ಟೈಮಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾನೆ, ಓಕೆನಾ? ಆತರ ಯೋಚನೆ ಮಾಡ್ತಾ ಮಾಡ್ತಾ ಸಿಂಗಲ್ ಆಗಿರ್ಬೇಕು, ಒಬ್ನೇ ಇರ್ಬೇಕು, ಫ್ರೆಂಡ್ಸ್ ಜೊತೆ ಸೇರಕ್ಕೂ ಆಗೋದಿಲ್ಲ. ಫ್ರೆಂಡ್ಸ್ ಜೊತೆ ಖುಷಿಯಾಗಿರೋಣ ಅಂತಂದ್ರೆ ಅವಳ ನೆನಪು, ಅಪ್ಪ ಅಮ್ಮನ ಜೊತೆ ಮಾತಾಡೋಣ ಅಂತಂದ್ರೆ ಅವಳ ನೆನಪು. ಇಲ್ಲಿ ಅಪ್ಪ ಅಮ್ಮನ ಪ್ರೀತಿನೂ ಕೂಡ ಕಳ್ಕೊಂಡ್ವಿ. ಅಪ್ಪ ಅಮ್ಮನ ಪ್ರೀತಿ ಯಾವತ್ತೂ ಕಳ್ಕೊಳಕ್ ಆಗಲ್ಲ. ಯಾಕಂತಂದ್ರೆ ನೀನು ಏನೇ ಅನ್ನು, ಏನೇ ಬಿಡು, ಏನೇ ಮಾಡು, ನೀನ್ ಹೋದ ತಕ್ಷಣ ಮತ್ತು ನಿನ್ನ ಯಾವ ತರ ಕಾಳಜಿ ಮಾಡ್ಬೇಕು ಆ ತರ ಮಾಡ್ತಾರೆ, ಎಷ್ಟೇ ಬೈದ್ರು ಕೂಡ, ಓಕೆನಾ? ಆದ್ರೆ ನೀವು ಹೋಗಲ್ಲ, ಯಾಕಂದ್ರೆ ಅವ್ರ ಮೇಲೆ ಪ್ರೀತಿನೂ ಅಷ್ಟೇ ಇಟ್ಕೊಂಡಿರಲ್ಲ. ಯಾಕಂತಂದ್ರೆ ಹುಡುಗಿ ಲವ್ ಅಲ್ಲಿ ಮೋಸ ಹೋಗಿರ್ತೀರಾ, ಬರೀ ಅವಳ ಚಿಂತನೆ ನಿಮ್ ತಲೆಯಲ್ಲಿ ಇರುತ್ತೆ, ಏನ್ ಮಾಡ್ಬೇಕನ್ನೋದು ಗೊತ್ತಿರೋದಿಲ್ಲ. ಏನೋ ಒಂದು ಲಾಸ್ಟ್ಗೆ ಕೆಲವೊಬ್ರು ಅವಳ ನೆನಪಲ್ಲೇ ಇರ್ತಾರೆ, ಇನ್ನೊಬ್ರು ಇನ್ ಅವಳ ನೆನಪಲ್ಲೇ ಇರ್ತಾರೆ. ಕೆಲವೊಬ್ರು ಏನಾದ್ರು ಅಚೀವ್ ಮಾಡ್ಬೇಕು, ಅವಳ ಮುಂದೆ ನಾನು ಸಾಧಿಸ್ಬೇಕು, ಸಾಧಿಸ್ಬಿಟ್ಟು ಅವಳ ಎದುರಲ್ಲಿ ಆಟಾಡ್ಬೇಕು ಅಂತ ಈಗೋ ಆಟಿಟ್ಯೂಡ್ ಅಲ್ಲಿ ಇರ್ತಾರೆ. ಆ ತರ ಆಟಿಟ್ಯೂಡ್ ನ ಬೆಳೆಸ್ಕೊಳ್ಳಿ, ಓಕೆನಾ? ಸೆಕೆಂಡ್ ಆಪ್ಷನ್ ಆಟಿಟ್ಯೂಡ್ ನ ಬಳಸ್ಕೊಳ್ಳಿ. ಫಸ್ಟ್ನೇ ಆಪ್ಷನ್ ಅವಳ ನೆನಪಲ್ಲೇ ಇದ್ದು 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 ಹುಚ್ಚನಾಗ್ಬೇಡಿ. ಆಗಿದ್ದಾರೆ, ಒಂದು ಹುಡುಗಿ ನೆನಪಲ್ಲಿ ಇದ್ದಿದ್ದು ಹುಚ್ಚಾಗಿ ರೋಡಲ್ಲಿ ಅಡ್ಡಾಡಿರೋರು ಕೂಡ ಇದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡ್ ಕೂಡ ಆಗಿತ್ತದು. ಅವ್ರ ಫೋಟೋ, ಅವ್ರ ವಿಡಿಯೋಸ್ಗಳೆಲ್ಲ ಸಿಕ್ಕಿದ್ವು, ಓಕೆನಾ? ನೀವು ನೋಡಿದ್ರ ಅಂತ ಅನ್ಕೊಂತೇನೆ. ಹಂಗಾದ್ರೆ ನೀವೆದ್ನ ಚೂಸ್ ಮಾಡ್ತೀರಾ? ಹೋದ್ರೆ ಹೋದ್ಲು ಬಿಟ್ಟಾಕಿ, ಬೇರೆ ಹುಡುಗಿ ಸಿಗ್ತಾಳೆ, ಇನ್ನೊಂದ್ಸಲ ಸ್ಕೆಚ್ ಹಾಕಿ. ಅಪ್ಪ ಅಮ್ಮನ ಪ್ರೀತಿ ಮರಿಬೇಡಿ, ಯಾವತ್ತು ನಿಮ್ಗೋಸ್ಕರ ಇರ್ತಾರೆ, ಕಾಯ್ತಾ ಇರ್ತಾರೆ. ಅವ್ರ ಪ್ರೀತಿನ ಮರೆಯಕ್ ಹೋಗ್ಬೇಡಿ. ಅವ್ರ ಜೊತೆನೂ ಖುಷಿಯಾಗಿರಿ, ಫ್ರೆಂಡ್ಸ್ ಜೊತೆನೂ ಖುಷಿಯಾಗಿರಿ. ಲವ್ ಮಾಡ್ಬೇಕಾ ಮಾಡಿ, ಆದ್ರೆ ನೀವು ಲವ್ ಮಾಡಿದ್ಮೇಲೆ ನಿಮ್ ಹುಡುಗಿ ಮದ್ವೆ ಆಗ್ತಾಳ ಅಂತಂದ್ರೆ ಮದ್ವೆ ಆಗಿ, ಮದ್ವೆ ಆಗೋ ಹುಡುಗಿಗೆ ಮೋಸ ಮಾಡಕ್ ಹೋಗ್ಬೇಡಿ. ಮೋಸ ಮಾಡೋ ಹುಡುಗಿನ ತಡೆಯಕ್ ಹೋಗ್ಬೇಡಿ. ಯಾಕಂತಂದ್ರೆ ಮುಂದೆ ನಿಮ್ ಜೊತೆ ಇರಲ್ಲ ಅವಳು, ಒತ್ತಾಯ ಮಾಡಿದ್ರು ಕೂಡ ಹೋಗೇ ಹೋಗ್ತಾಳೆ. ಮೋಸ ಮಾಡೋ ಹುಡುಗಿನ ನಾನ್ ಮನೆಯವ್ರ ಮಾತೆ ಕೇಳಿ ಮದ್ವೆ ಆಗ್ತೀನಿ ಅನ್ನೋ ಹುಡುಗಿನ ತಡೆಯಕ್ ಹೋಗ್ಬೇಡಿ. ಹೋದ್ರೆ ಹೋಗೋನ್ ಬಿಟ್ಟಾಕ್ಬಿಡಿ. ನಿಮ್ನೇ ಮದ್ವೆ ಆಗ್ತೀನಿ ಅಂತಾಳಲ್ವಾ, ಅವಳನ್ನ ಮದ್ವೆ ಆಗಿ ಬಿಡಾಕ್ ಹೋಗ್ಬೇಡಿ. ಯಾಕಂತಂದ್ರೆ ನಿಮ್ಮ ಜೀವ ಇಟ್ಕೊಂಡಿರ್ತಾಳೆ, ಎಲ್ಲರನ್ನು ಬಿಟ್ಟು ಬರೋಕ್ಕೂ ರೆಡಿ ಆಗಿರ್ತಾಳೆ, ಎಲ್ಲರ ಕೈ ಬೈಸ್ಕೊಳಕ್ಕೂ ಓಡಿಸ್ಕೊಳಕ್ಕೂ ರೆಡಿ ಆಗಿರ್ತಾಳೆ. ಅಂತ ಪ್ರೀತಿ ಕಳ್ಕೊಳಕ್ ಹೋಗ್ಬೇಡಿ. ಏನಂತೀರಾ? ಇಷ್ಟ ಆಯ್ತಾ ವಿಡಿಯೋ? ಲೈಕ್ ಒತ್ತಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.